Hi hello everyone, welcome back to my channel. ಇವತ್ತು ನಾನು vlog ಮಾಡ್ತಾ ಇರೋದು, ಇದು ನನ್ನ ಫಸ್ಟ್ vlog. ಸೊ ಹೇಗಿದೆ ಅಂತ ಪೂರ್ತಿ ವಿಡಿಯೋ ನೋಡಿ ಹೇಳಿ. ಇಲ್ಲಿ ಫಸ್ಟು ಲಂಚ್ಗೆ ಪ್ರಿಪೇರ್ ಮಾಡ್ತಿರೋದು. ನಾನಿಲ್ಲಿ ಮೆಂತ್ಯ ಪಲ್ಯ ಹಾಗೆ ಬಿಸಿ ರೊಟ್ಟಿ ಮಾಡ್ತಾಯಿದ್ದೀನಿ. ಕ್ಲೈಮೇಟು ತುಂಬ ಚೆನ್ನಾಗಿದೆ, ವೆದರ್ ಮಾತ್ರ ಸಿಕ್ಕಾಪಟ್ಟೆ ಕೋಲ್ಡ್ ಇದೆ. ಸೊ ನಾನಿಲ್ಲಿ ಬೆಳ್ಳುಳ್ಳಿ ಮತ್ತು ಹಸಿ ಖಾರನ ಜಜ್ಜಿಟ್ಕೊಂಡಿರೋದು. ಸೊ ಹಾಗೆ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಟು ಒಂಚೂರು ಎಣ್ಣೆ ಹಾಗೆ ಜಜ್ಜಿರುವಂಥ ಮಿಶ್ರಣವನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿ ಈ ಥರ ಚೆನ್ನಾಗಿ ಅದು ಎಣ್ಣೆಲಿ ಫ್ರೈ ಆದ ನಂತರ ಒಂಚೂರು ಅರ್ಶಿನ ಪುಡಿ ಹಾಕಿ ಮತ್ತು ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಮೆಂತ್ಯ ಸೊಪ್ಪನ್ನು ನಾನು ಕ್ಲೀನಾಗಿ ತೊಳೆದು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಹಾಕ್ತಾಯಿದ್ದೀನಿ. ನಾವು ನಮ್ಮ ಮನೇಲಿ ಈ ಥರ ಮಾಡ್ತೀವಿ. ಸೊ ನೀವು ನಿಮ್ಮ ಮನೇಲಿ ಮೆಂತ್ಯ ಪಲ್ಯ ಹೇಗೆ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಮಾಡಿ. ಇವಾಗ ಮೆಂತ್ಯ ಪಲ್ಯನ ಎಣ್ಣೆಲೇ ಹುರಿತಾ ಇದ್ದೀನಿ. ಅದು ಹುರಿದ್ರೇ ಹಸಿ ವಾಸನೆ ಹೋಗುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಇದು ಸೊಪ್ಪಿನ ಪಲ್ಯ ಮಾಡಬೇಕಂದ್ರೆ ಉಪ್ಪನ್ನು ಚೂರು ಕಡಿಮೆನೇ ಹಾಕಬೇಕು, ಇಲ್ಲ ಅಂದರೆ ಜಾಸ್ತಿ ಆಗಿಬಿಡುತ್ತೆ. ನಾನಿಲ್ಲಿ ಆಲ್ರೆಡಿ ತೊಗರಿಬೇಳೆನ ಬೇಯಿಸ್ಕೊಂಡಿಟ್ಟಿದ್ದೆ. ಸೊ ಅದನ್ನು ಹಾಕ್ತಾಯಿದ್ದೀನಿ. ನನಗೆ ಬೇಳೆ ಜಾಸ್ತಿ ಬೇಯ್ದ್ರೇ ಇಷ್ಟ ಆಗುತ್ತೆ. ನಾವು ಹೆಸರು ಬೇಳೆನೂ ಯೂಸ್ ಮಾಡಬಹುದು, ನಾನಿಲ್ಲಿ ತೊಗರಿಬೇಳೆನ ಯೂಸ್ ಮಾಡ್ತಿರೋದು. ಸೊ ಇವಾಗ ಪಲ್ಯನೂ ರೆಡಿ ಆಯಿತು, ಹಾಗೆ ರೈಸ್ಗೆ ಕುಕ್ಕರ್ ಇಟ್ಟಿದ್ದೆ, ಅದು ರೆಡಿ ಆಯಿತು. ಸೊ ನೆಕ್ಸ್ಟು ಬಿಸಿ ಬಿಸಿ ರೊಟ್ಟಿ ಮಾಡೋಣ. ಈ ರೊಟ್ಟಿ ಮಾಡೋದ್ರಲ್ಲಿ ಎರಡು ವಿಧ ಇದೆ. ಒಂದು ಲಟ್ಟಿಸಿ ಮಾಡೋದು, ಇನ್ನೊಂದು ಬಡದು ಮಾಡೋದು ಅಂತಾರೆ, ಇಲ್ಲ ತಟ್ಟಿ ಮಾಡೋದು ಅಂತ ಅಂತಾರೆ. ಸೊ ನಾನಿಲ್ಲಿ ಲಟ್ಟಿಸಿ ಮಾಡೋದು ಮಾಡ್ತಾಯಿದ್ದೀನಿ. ಸೊ ಫಸ್ಟು ಒಂದು ಪಾತ್ರೆ ಇಟ್ಟು ಗ್ಯಾಸ್ ಆನ್ ಮಾಡಿ ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕಿ, ನೀರು ಕುದಿಬೇಕು. ಕುದ್ದ ನಂತರ ಒಂಚೂರು ಉಪ್ಪನ್ನು ಹಾಕಿದ್ದೀನಿ. ಹಾಗೆ ಗ್ಯಾಸ್ ಆಫ್ ಮಾಡಿ ಜೋಳದ ಹಿಟ್ಟನ್ನು ಹಾಕಿ ಈ ಥರ ಅದರಲ್ಲೇ ಹಾಕಿ ನಾನು ಮಿಕ್ಸ್ ಮಾಡ್ತಿದ್ದೀನಿ. ಇದು ಒಂಚೂರು ಬಿಸಿ ಇದ್ದಾಗ ನಾವು ಚೆನ್ನಾಗಿ ನಾದ್ಕೊಂಡ್ಬಿಡಬೇಕು ಹಿಟ್ಟನ್ನು. ಆರಿದ ಮೇಲೆ ಕಲಸಿದ್ರೆ ರೊಟ್ಟಿ ಚೆನ್ನಾಗಿ ಬರಲ್ಲ. ಅದಕ್ಕೆ ನಾನು ಬಿಸಿ ಇದ್ದಾಗೆ ಒಂಚೂರು ಬಿಸಿ ಇರುತ್ತೆ, ಏನು ತೊಂದರೆ ಇಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಸೊ ನೋಡಿ, ಇವಾಗ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ವೆದರ್ ತೋರಿಸ್ತೀನಿ ನೋಡಿ ನಿಮಗೆ, ಎಷ್ಟು ಚೆನ್ನಾಗಿದೆ ನೋಡಿ ವೆದರು. ಮಳೆನೂ ಸಿಕ್ಕಾಪಟ್ಟೆ ಇದೆ, ರೋಡೇ ಕಾಣ್ತಿರ್ಲಿಲ್ಲ ಅಷ್ಟು ಮಳೆ, 2 ತಾಸು ಮಳೆ ಆಗಿದೆ. ಬನ್ನಿ ರೊಟ್ಟಿ ಮಾಡೋಣ. ಹಂಚಿಟ್ಟಿದ್ದೀನಿ. ಸೊ ರೊಟ್ಟಿನೂ ಸ್ಟಾರ್ಟ್ ಮಾಡಿದ್ದೀನಿ. ನನಗೆ ಈ ಥರ ಲಟ್ಟಿಸಿ ಮಾಡೋದೇ ಜಾಸ್ತಿ ಇಷ್ಟ ಆಗುತ್ತೆ, ಹಾಗೆ ಬೇಗ ಬೇಗನೂ ಮಾಡ್ಕೋಬೋದು ಅಂತ. ಕೆಲವೊಬ್ಬರು ಹೇಳ್ತಾರೆ ರುಚಿ ಇರಲ್ಲ ಅಂತ, ನನಗೇನು ಹಾಗೇನು ಅನಿಸಿಲ್ಲ. ಇದು ರುಚಿ ಇರುತ್ತೆ, ತಟ್ಟಿ ಮಾಡೋದು ರುಚಿ ಇರುತ್ತೆ. ನಿಮಗೆ ತಟ್ಟಿ ಮಾಡೋದು ವಿಡಿಯೋ ಬೇಕಿದ್ದರೆ ನನಗೆ ಕಾಮೆಂಟ್ ಮಾಡಿ, ನಾನು ಅದನ್ನು ಮಾಡಿ ತೋರಿಸ್ತೀನಿ. ಸೊ ನೋಡಿ ವೆದರು. ಸೊ ಇವಾಗ ಹಂಚು ಕಾದಿದೆ.
ಹಂಚಿಗೆ ಚೂರು ಎಣ್ಣೆ ಹಾಕಿ ಈ ಥರ ಒರೆಸ್ಕೋಬೇಕು. ಈ ಎಣ್ಣೆ ಯಾಕೆ ಹಾಕಬೇಕಂದ್ರೆ ರೊಟ್ಟಿ ತಳ ಹಿಡಿಯಲ್ಲ ಅಂತ. ನಾವು ಒಂದನೇದು ಮಾಡ್ತಿರ್ತೀನಲ್ವ, ಅದೇ ರೊಟ್ಟಿಗೆ ಅಷ್ಟೇ ಹಾಕೋದು, ಇನ್ಯಾವ ರೊಟ್ಟಿಗೂ ಹಾಕಲ್ಲ. ರೊಟ್ಟಿ ರೆಡಿ ಆಗ್ತಾ ಇದೆ. ಯಾರಿಗೆಲ್ಲ ಜೋಳದ ರೊಟ್ಟಿ ಅಂದರೆ ಇಷ್ಟ ಅಂತ ನನಗೆ ಇಲ್ಲಿ ಕಾಮೆಂಟ್ ಮಾಡಿ. ಯಾರು ಫಸ್ಟ್ ಕಾಮೆಂಟ್ ಮಾಡ್ತಾರೆ ನೋಡೋಣ. ಸೊ ರೊಟ್ಟಿ ರೆಡಿ ಆಗ್ತಾ ಇದೆ. ನಮ್ಮ ಕಡೆ ಒಂದು ಮಾತಿದೆ, ಜೋಳದ ರೊಟ್ಟಿ ತಿಂದವ ಗಟ್ಟಿ ಅಂತ. ಹೌದು, ಜೋಳದ ರೊಟ್ಟಿ ತಿಂದವ ಗಟ್ಟಿನೇ ಅಲ್ವಾ. ಎಲ್ಲ ರೊಟ್ಟಿನೂ ಮಾಡಿ ತೆಗೆದೆ. ಇದೊಂದು ಲಾಸ್ಟು ರೊಟ್ಟಿ ಚೂರು ದಪ್ಪವಾಗಿ ಮಾಡಿದ್ದೀನಿ. ಇದನ್ನು ಒಂಚೂರು ಬಿಸಿ ಬಿಸಿಯಾಗಿ ತಿನ್ನೋಣ ಅಂತ ಅಷ್ಟೇ. ರೋಟಿ ರೆಡಿ ಆಯಿತು. ಇವಾಗ ಮಳೆನೂ ನಿಂತು ಹೋಗಿದೆ, ಒಂಚೂರು ಹನಿ ಹನಿಯಾಗಿದೆ ಅಷ್ಟೇ. ಕ್ಲೈಮೇಟ್ ಮಾತ್ರ ಕೇಳಬೇಡಿ, ಸಿಕ್ಕಾಪಟ್ಟೆ ಕೋಲ್ಡ್ ಇದೆ. ಹಾಗಿದ್ರೆ ಬನ್ನಿ ಊಟ ಮಾಡೋಣ. ಬಿಸಿ ಬಿಸಿಯಾಗಿ ರೋಟಿ, ಮೆಂತ್ಯ ಪಲ್ಯ, ಹಾಗೆ ಶೇಂಗಾ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೆ ರೆಸಿಪಿನ. ಸೊ ನೋಡಿ, ನಮ್ಮ ಮನೆಯಲ್ಲಿ ಖಾಲಿನೇ ಆಗಿಬಿಟ್ಟಿದೆ 2 ದಿನದಲ್ಲಿ. ನಾ ಈ ಥರ ರೊಟ್ಟಿ ಜೊತೆ ತಿಂತೀವಿ. ನಿಮಗೂ ಈ ಥರ ಬೇಕಿದ್ದರೆ ಕೆಳಗೆ ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ನಾವು ಹೊಸದಾಗಿ ಬಾಗಿಲು ಪಡದೆನ ಮನೇಲೇ ಮಾಡಿದ್ರು ಅಮ್ಮ. ಶ್ರಾವಣ ಅಲ್ವಾ, ಅದಕ್ಕೆ ದೇವ್ರ ಕೋಣೆಗೆ ಹಾಕಿದ್ದೆ. ಇವತ್ತಿನ vlog ಇಲ್ಲೇ ಮುಗಿಸ್ತಾ ಇದ್ದೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.